ನೋಡಿ, ಯಾಕೆ ಅಳ್ತೀರಾ? ಪ್ಲೀಸ್ ಸುಮ್ಮನಿರಿ ನಿಖಿತವ್ರೆ, ಅಳ್ಬೇಡಿ. ನೋಡಿ, ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ನೀವು ಅಳೋದು ನೋಡಿದ್ರೆ. ಪ್ಲೀಸ್ ಅಳ್ಬೇಡಿ. ಪಾಪು ಎಲ್ಲಿದ್ರು ಸಿಕ್ಕೇ ಸಿಗ್ತಾನೆ, ಸುಮ್ಮನಿರಿ ನೀವು.
ಯಾಕೆ ನೆನ್ನೆ ನಾನು ಒಂದೇ ಸಮ ಹತ್ತಿದೆಯಲ್ಲೇ, ಸುಮ್ಮನಿರ, ಅಳ್ಬೇಡ ನೀನು. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣೆ, ಭಾಳ ಬೇಜಾರಾಯ್ತದೆ. ನನ್ನ ಮಗ ಇಲ್ದಾನೆ ಒಂದಿನ ಕಳೆದ್ಬಿಟ್ನಲ್ಲ ನಾನು. ಎಲ್ಲಿದ್ದನೋ ಯಾತವಿದ್ದಾನೋ ನನ್ನ ಮಗ. ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಯ್ತಿಲ್ಲ ಕಣೆ. ಯಾಕೆ ದೇವರು ಇಷ್ಟೆಲ್ಲ ನನಗೆ ಶಿಕ್ಷೆ ಕೊಡ್ತಾನೆ? ನಾನು ಯಾರಿಗೆ ಮೋಸ ಮಾಡಿದ್ದೀನಿ, ಯಾರಿಗೆ ಅನ್ಯಾಯ ಮಾಡಿದ್ದೀನಿ ಅಂತ ಈ ಥರ ಶಿಕ್ಷೆ ಕೊಡ್ತಾನೆ ದೇವರು? ನೋಡು, ಪ್ಲೀಸ್ ಕಣೆ, ನೋಡು, ಅಳ್ಬೇಡ, ಸುಮ್ಮನಿರು ನೀನು. ರಾತ್ರಿನೂ ಊಟ ಮಾಡಿಲ್ಲ, ನೆನ್ನೆ ಬೆಳಿಗ್ಗೆ ಊಟ ಮಾಡಿರೋದು ನೀನು. ಹಿಂಗಾದ್ರೆ ನಿನ್ನ ಆರೋಗ್ಯದ ಗತಿ ಏನೇ? ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಸುಮ್ಮನಿರು, ಅಳ್ಬೇಡ. ನೋಡು, ರಾತ್ರಿ ಎಲ್ಲ ಕುಂತಂಗೆ ಕುಂತಿದೀಯ, ಸುಮ್ಮನಿರು. ನೋಡು, ಆ ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ. ಸುಮ್ಮನಿರು, ನೀನು ತಲೆಗೆ ಕೆಡ್ಸ್ಕೊಬೇಡ ನೀನು. ನಾನು ಇಲ್ಲಿ ಬರೋ ಬದಲಿಗೆ ಊರ್ಗಾರು ಹೊಂಟೋಗಿದ್ರೆ ನೆಮ್ಮದಿಯಾಗಿರ್ತಿತ್ತು ಕಣೆ. ಊರಿಗೆ ಹೋಗಿದ್ರೆ ನೆಮ್ಮದಿಯಾಗಿರೋದು. ಆಟ ಮಾಡಿ ಆಟ ಮಾಡಿ ನಮ್ಮ ಅಮ್ಮ ಸತ್ಲು. ನಾನು ಆಟ ಬಿಡ್ದಾನೆ ಅದನ್ನ ಮುಂದುವರ್ಸಿ ಇವತ್ತು ನನ್ನ ಮಗನ ದೂರ ಮಾಡ್ಕೊಂಡೆ ನಾನು. ನನ್ನ ಆಟನೇ ನನ್ನ ಸಾಯಿಸಂಗೆ ಆಗೋಯ್ತು ಕಣೆ. ನನ್ನ ಜೀವನನೇ ಸಾಯಿಸ್ಕೊಂಡೆ ನಾನೇನೆ ಕಣೆ. ನನ್ನ ಜೀವನನೇ ನರ್ಕ ಮಾಡ್ಕೊಂಡೆ ಆಟ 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 ಅನ್ಕೊಂಡು. ನಮ್ಮ ಅಮ್ಮ ಹೆಂಗೆ ಜೀವ ಬಿಟ್ಲು ಹಾಗೆ ನಾನು ತಿರ್ಗಿ ಅದನ್ನೇ ಆಟ ಮುಂದುವರ್ಸ್ಕೊಂಡು ಇವತ್ತು ನನ್ನ ಮಗನ ನನ್ನಿಂದ ದೂರ ಮಾಡ್ಕೊಬಿಟ್ನಲ್ಲ ನಾನು ದೀಪು. ಅಯ್ಯೋ, ಓಸಿ ಕರೀನಿಲ್ಲ ಕಣೆ ಅವರು. ಸಾವು ದಿವ್ಸ ನಮ್ಮ ಅಮ್ಮನ ಹೆಣ ಸಿಕ್ತಾಗ್ಲುವೆ ಅಷ್ಟೊಂದು ಹಿಂಸೆ ಮಾಡಿದ್ರು. ಅಷ್ಟೊಂದು ಹಿಂಸೆ ಮಾಡಿ ಬವ್ವ ಬವ್ವ ಹೋಗದ ಮನೆಗೆ ಬಾ, ಮನೆಗೆ ಬಾ ಬಾ ಅಂತ ಅಷ್ಟೊಂದು ಹಿಂಸೆ ಮಾಡಿದ್ರು. ಯಾರ ಮಾತಕ್ಕೂ ಗೌರವ ಕೊಡ್ನಿಲ್ಲ ನಾನು. ನಮ್ಮ ಅಮ್ಮನ ಸಾವಿಗೆ ನೀವೇ ಕಾರಣ, ನಿಮ್ಮ ಮಗನ ನೋಡೋಕ್ಕಿಲ್ಲ ನಾನು ಅಂತ ಬಾಯಿಗೆ ಬಂದಂಗೆ ಮಾತಾಡಿ ಅವ್ರನ್ನ ಅಷ್ಟೊಂದು ಮಾತಾಡಿದೆ. ಎಲ್ರೂ ದೂರ ಮಾಡ್ಕೊಂಡೆ. ಇವತ್ತು ಇವತ್ತು ಕಷ್ಟ ಅನ್ಕೊಂಡು ನಮ್ಮ ಅಪ್ಪನ ಮನೆ ಬಾಗ್ಲಿಗೆ ಹೋಗಿದ್ರು ನನ್ನ ತಳ್ತಿತ್ತಿಲ್ಲ ಕಣೆ ಅವರು. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲ ಒಳ್ಳೆಯವರಯ್ಯ, ನಾನೇ ಸರಿಲ್ಲ, ನಾನೇ ಸರಿಲ್ಲ. ಇವತ್ತು ನನ್ನ ಆಟದಿಂದ ನನ್ನ ಜೀವನ ಜೊತೆಗೆ ನನ್ನ ಮಗನ ಜೀವನ ನಾನೇ ನನ್ನ ಕೈಯಾರ ಹಾಳು ಮಾಡ್ದಂಗೆ ಆಯ್ತಲ್ಲ ನನ್ನ ದೀಪು, ನಾನೇ ಹಾಳು ಮಾಡ್ದಂಗೆ ಆಯ್ತಲ್ಲ. ನನ್ನ ಮಗ ಉಂಡಿದನೋ ತಿಂದಿದ್ದನೋ ಹಸ್ಕೊಂಡಿದ್ದನೋ ಒಂದು ಗೊತ್ತಾಯ್ತಿಲ್ಲ ಕಣೆ. ಏನು ಮಾಡ್ತಾ ಇದ್ದಾನೋ ಎಂತೋ ಅಂತ ಒಂದು ಗೊತ್ತಾಯ್ತಿಲ್ಲ ಕಣೆ, ಒಂದು ಗೊತ್ತಾಯ್ತಿಲ್ಲ. ನನ್ನ ಮಗ ಊಟ ಮಾಡಿದನೋ ಇಲ್ವೋ, ಎಲ್ಲಿದ್ದಾನೋ.
ನೋಡಿ ನಿಖಿತವ್ರೆ, ಪ್ಲೀಸ್ ಆಯಿತಾ, ದಯವಿಟ್ಟು ನೀವು ನೋಡಿ, ನಾನು ಒಬ್ಬ ಅಣ್ಣನಾಗಿ ಹೇಳ್ತಾ ಇದ್ದೀನಿ ನಿಮಗೆ, ದಯವಿಟ್ಟು ಧೈರ್ಯ ತಂದ್ಕೊಳ್ಳಿ. ಪಾಪುಗೆ ಏನೂ ಆಗಿರಲ್ಲ. ಪ್ಲೀಸ್ ನೀವು ಮನ್ಸಿಗೆ ನೋವು ಮಾಡ್ಕೋಬೇಡಿ, ಸುಮ್ಮನಿರಿ ನೀವು ಪ್ಲೀಸ್ ಆಯಿತಾ. ಲೇ ಸುಮ್ಮನಿರ್ಸ ದೀಪು, ಸುಮ್ಮನಿರ್ಸು ಅವ್ರನ್ನ.
ಸುಮ್ಮನಿರ್ರಿ ನೀವು. ನಿಮಗೆ ಪರಿಜ್ಞಾನ ಅನ್ನೋದು ಇದ್ದಿದ್ರೆ ನೀವು ಹಿಂಗೆ ಆಡ್ತಿದ್ದೀರ. ನೀವು ಹೋಗಿ ಮಗಿನ ನೋಡ್ಬಿಟ್ಟಿದ್ರೆ ಅಂಗನವಾಡಿ ತಾವ ಏನಾಗ್ಬಿಡ್ತಿತ್ತು ನಿಮಗೆ? ಹೋಗಿವ್ರಿ, ಮಗು ಮೇಲೆ ಒಂಚೂರು ನಿಗ ನೋಡಿದ್ರಿ ಈ ಥರ ಆಯ್ತಿತ್ತ ಹೇಳಿ. ನಿಮ್ದೆಲ್ಲ ಬರೀ ನಿಮ್ದು ಮಾಡ್ಬಾರ್ದು ಕಿತಾಪತಿ ಕೆಲಸ. ದೀಪು, ಅವ್ರಿಗೆ ಯಾಕೆ ಬೈತೀಯ ಬಿಡು. ನನ್ನ ಹಣೆ ಬರ ಸರಿ ಇಲ್ದವತ್ಗೆ ಪಾಪ ಅವ್ರಿಗೆ ನಾನೇ ಬರ ಬಂದೈತೇನೆ.
ನಿಖಿತಾ, ಅವಳ ಮಾತು ನಂಬೇಡಿ ನೀವು. ನೋಡಿ, ನನ್ನ ಮಾತು ಕೇಳಿ ನೀವು. ತುಂಬ ವಿಚಾರಿಸ್ದೆ ನಾನು, ಎಲ್ಲೂ ಸಿಗ್ಲಿಲ್ಲ, ನಾನೇನು ಮಾಡಲಿ?
ಅವ್ರೇನು ಮಾಡ್ತಾರೆ, ಅವ್ರಿಗೆ ಏನು ಅನ್ಬೇಡ ಬಿಡೆ. ನನ್ನ ಹಣೆ ಬರ್ಕೆ ಯಾರು ಹಣೆ. ದೇವ್ರ ದಯದಿಂದ ನನ್ನ ಮಗ ಸಿಕ್ಬಿಟ್ರೆ ಅಷ್ಟೇ ಸಾಕು ಕಡೆ, ಅಷ್ಟೇ ಸಾಕು. ನನ್ನ ಮಗನ ಕರ್ಕೊ ಊರ್ಗೆ ಹೊಂಟೋಯ್ತೀನಿ ನಾನು. ಅಲ್ಲೇ ಇರ್ತೀನಿ ನಾನು ನಮ್ಮ ಅಪ್ಪನ ಮನೇಲಿ. ಏನಾದ್ರು ಒಂದು ಕೆಲಸ ಮಾಡ್ಕೊಂಡು ಇರ್ತೀನಿ. ನಮ್ಮ ಅಜ್ಜಿ ನಮ್ಮ ಅಪ್ಪ ಎಲ್ಲ ಅವರೇ, ಅವ್ರ ಜೊತೆ ಸೇರ್ಕೊಬಿಡ್ತೀನಿ.
ಇಂಡಿಪೆಂಡೆಂಟಾಗಿ ಬದುಕಬೇಕು, ಯಾರಿಗೂ ಹೊರೆ ಆಗ್ಬಿಡ್ದು ಅನ್ಕೊಂಡಿದ್ದೆ. ಆದರೆ ನನ್ನ ಜೀವನ ಈ ಥರ ಆಯ್ತದೆ ಅಂತ ಅನ್ಕೊಂಡಿದ್ದಿದ್ದಿಲ್ಲ ನಾನು. ನನ್ನ ಮಗ ಎಲ್ಲಿದ್ದಾನೋ ಏನೋ, ಒಂದಿನ ನಾನು ಬಿಟ್ಬಿಟ್ಟು ಇರ್ತಿದ್ದಿಲ್ಲ ನನ್ನ ಮಗ. ನನ್ನ ಜೊತೆ ಮನೆಗೆ ಬೇಕು ಅದು. ಅಮ್ಮ ನೀನು ಇಲ್ದ ನಂಗೆ ನಿದ್ದೆ ಬರೋಕ್ಕಿಲ್ಲ ಅಂತಿತ್ತು. ರಾತ್ರಿ ನನ್ನ ಮಗ ನಿದ್ದೆ ಮಾಡಿದ್ದು ಇಲ್ವೋ? ಸುಮ್ಮನಿರೇ ಆಯಿತು ಲೇ, ಸುಮ್ಮನಿರು. ನಿಂದ ಅಮ್ಮ ಅಂತೀನಿ ಪ್ಲೀಸ್ ಕಣೆ. ನಿನಗೆ ಗೊತ್ತು ನನಗೆ ಭಾಳ ಬೇಜಾರಾಯ್ತದೆ ಕಣೆ. ನಿಂದ ಅಮ್ಮ ಅಂತೀನಿ, ಸುಮ್ಕಿರೋ, ಅಳ್ಬೇಡ ಕಣೆ ಪ್ಲೀಸ್ ಕಣೆ. ಯಾಕೆ ಹೆಂಗತ್ತೀಯ ನೀನು? ಅಯ್ಯೋ, ನೆನ್ನೆಯಿಂದ ಒಂದೇ ಸಮ ಕಳ್ತಾ ಕುಂತಿದೀಯಲ್ಲ ನೋಡು. ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ಎಲ್ಲಿದ್ದದು ಏನು ಆದಷ್ಟು ಬೇಗ ಸಿಗ್ತದೆ, ಸುಮ್ಮನಿರೇ. ಕಂಪ್ಲೇಂಟ್ ಕೊಟ್ಟಿವಿ, ಫೋಟೋ ಎಲ್ಲ ಕೊಟ್ಟಿವಿ ಅಲ್ವಾ, ಅವ್ರು ಬೇಗ ಹುಡುಕ್ತಾರೆ. ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ ನೀನು. ನೆನ್ನೆನೆ ಕಂಪ್ಲೇಂಟ್ ಕೊಟ್ಟಿರೋದು, ಇಲ್ಲಿ ಗಂಟ್ಲು ಹುಡುಕಿಲ್ಲ ಅಂದರೆ ಅಲ್ಲೇ ಅರ್ಥ ಮಾಡ್ಕೊ ನೀನು.
ಲಾ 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 ಲಾ. ನೋಡಿ, ಯಾವುದೋ ಫೋನ್ ಬರ್ತಾ ಇದೆ ನೋಡಿ ಸ್ವಲ್ಪ.
ಹಲೋ.
ಹಲೋ ಮೇಡಮ್, ನಿಖಿತಾ ಅವರಾ?
ಹಾಂ ಸರ್, ನಾವೇನೆ.
ಯಾವುದೋ ಒಂದು ಮಗು ಸಿಕ್ಕಿದೆ, ನೀವು ಸ್ಟೇಷನ್ ಹತ್ರ ಬರೋಕ್ಕಾಗುತ್ತಾ?
ಸರ್ ಸರ್, ಏನು ಹೇಳ್ತಾ ಇದ್ದೀರಿ? ನನ್ನ ಮಗ ಸಿಕ್ಕಿದನಾ?
ಹಾಂ ರೀ, ಯಾವುದೋ ಒಂದು ಮಗುನ ಸ್ಟೇಷನ್ ಹತ್ರ ಕರ್ಕೊಬಂದಿದ್ದಾರೆ. ಅದು ನಿಮ್ಮ ಮಗುನ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಸ್ವಲ್ಪ ಸ್ಟೇಷನ್ ಹತ್ರ ಬರ್ತೀರಾ ನೀವು?
ಹ್ಞೂ ಸರ್, ಇವಾಗಲೇ ಬರ್ತೀನಿ, ಇವಾಗಲೇ ಬರ್ತೀನಿ ಸರ್.
ಹಾಂ ಹಾಂ, ಸರಿ ಸರಿ, ಬೇಗ ಬನ್ನಿ.
ಲೇ, ಯಾವುದೋ ಒಂದು ಪಾಪು ಸಿಕ್ಕಿದೆಯಂತೆ, ಅದು ನಿಮ್ಮ ಮಗುನ ಏನೋ ಅಂತ ಗೊತ್ತಾಯ್ತಾ ಇಲ್ಲ. ಸ್ಟೇಷನ್ ಹತ್ರ ಬನ್ನಿ ಅಂತ ಫೋನ್ ಮಾಡವ್ರೆ, ಬಾರಿ ಹೋಗೋಣ. ಸರಿ ಸರಿ ಆಯಿತು, ಹೋಗದ ಹೋಗದ, ಸುಮ್ಮನಿರೆ. ನೋಡು, ಸ್ವಲ್ಪ ಊಟ ಮಾಡ್ಕೊ ನೀನು. ಇಲ್ಲ ಇಲ್ಲ, ನನಗೆ ಯಾವ ಊಟನೂ ಬೇಡ, ಏನು ಬೇಡ. ನಾನು ಮೊದಲು ನನ್ನ ಮಗನ ನೋಡಬೇಕು, ಅಲ್ಲಿ ಗಂಟ ನನಗೆ ಮನಸ್ಸು ಸಮಾಧಾನ ಆಯ್ಕಿಲ್ಲ. ಪ್ಲೀಸ್ ಕಣೆ, ಬಾ ಬೇಗ ಹೋಗದ, ನಿನ್ನ ಕಾಲು ಕಟ್ಕೊತೀನಿ.
ಆಯ್ತವ್ರೆ, ನಿನ್ನೆ ಬೆಳಿಗ್ಗೆಯಿಂದ ನೀವು ಊಟ ಮಾಡಿಲ್ಲ, ಸುಮ್ಮನೆ ಸುಸ್ತಾಗಿದ್ದೀರಾ ನೀವು. ಸ್ವಲ್ಪ ಊಟ ಮಾಡ್ಕೊಳ್ಳಿ, ಊಟ ಮಾಡ್ಕೊಂಡು ತಳಾರದಿಂದ ಹೋಗ್ಬೋದಲ್ವಾ? ಪ್ಲೀಸ್ ನೋಡಿ, ನಾನು ಬರ್ತೀನಿ, ಜೊತೆಲಿ ಹೋಗೋಣ. ದಯವಿಟ್ಟು ನಿಮ್ಮ ಮಗುಗೆ ಏನೂ ಆಗಲ್ಲ ರೀ, ನಾನು ಹೇಳಿಲ್ವಾ ಸಿಗುತ್ತೆ ಅಂತ. ದಯವಿಟ್ಟು ಊಟ ಮಾಡಿ ನೀವು, ಊಟ ಮಾಡ್ಕೊಂಡು ಹೋಗಿ ನೀವು. ಸುಮ್ಮನೆ ನಿನ್ನೆಯಿಂದ ಇದು ಮಾಡಿದ್ದೀರಾ, ಆಮೇಲೆ ನಿಮಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಪಾಪ ನೋಡ್ಕೊಳ್ಳೋರು ಯಾರು? ನೀವೇ ಇಲ್ದೋದ್ಮೇಲೆ ಅವ್ರನ್ನ ನೋಡ್ಕೊಳ್ಳೋಕೆ ಹೆಂಗೆ ನೋಡ್ಕೊಳ್ಳೋಕ್ಕಾಗುತ್ತೆ ಹೇಳಿ?
ಊಟ ಮಾಡು, ಒಂದು ಸ್ವಲ್ಪ ಊಟ ಮಾಡು. ಊಟ ಮಾಡಿ ಎಂದ ಅಮ್ಮಯ್ಯ ಕಣೆ. ನೋಡು, ನೀನು ಊಟ ಮಾಡಿಲ್ಲ ಅಂತ ನಾನು ಊಟ ಮಾಡಿಲ್ಲ, ಸುಸ್ತಾಯ್ತಾ ಕುಂತದೆ ಕಣೆ. ನೀನು ಊಟ ಮಾಡು, ನನಗೆ ಬೇಡ ಕಣೆ, ಪ್ಲೀಸ್ ಕಣೆ. ನೋಡು, ಹಂಗನ್ಬೇಡ ಕಣೆ, ಪ್ಲೀಸ್ ಊಟ ಮಾಡು.
ನೋಡಿ, ಕುಂತೀರಿ, ನಾನೇ ಹಾಕೋ ಬರ್ತೀನಿ ಇಬ್ರಿಗೂ.
ಹ್ಞೂ ತಗೋ ತಿನ್ನು. ಅಲ್ಲೇ ಪ್ಲೀಸ್, ನನಗೆ ಬೇಡ ಕಣೆ, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ. ನೋಡು, ಒಳ್ಳೋದು ನಿನ್ಸು ನೀನು, ಒಳ್ಳೋದು ನಿನ್ಸೆ ನೀನು. ಯಾಕೆ ಹಿಂಗೆ ಆಡ್ತಾ ಇದೀಯ? ತಿನ್ಸೆ ನೀನು ಒಳ್ಳೋದನ್ನ. ಫಸ್ಟ್ ಒಂದು ಸ್ವಲ್ಪ ತಿನ್ಕೊಳ್ಳಿ, ಹೋಗೋದು ಸಿಕ್ಕದೆ ಅಂತ ಹೇಳಿದ್ರು ತಾನೆ. ನಮ್ಮ ಪಾಪುನೇ ಅಂತ ಅವ್ರು ಪತ್ತೆ ಹಚ್ಚಕ್ಕಾಯ್ತಿಲ್ಲ ಅಂತ ಇದ್ದಾರೆ ಕಣೆ. ಏನಾಗಿರೋದು ಏನು ನನಗೆ ಒಂದು ಅರ್ಥ ಆಯ್ತಾ ಇಲ್ಲ. ಪ್ಲೀಸ್, ನನಗೆ ಹೋದ್ರೆ ಅಲ್ಲಿಗೆ ಸರಿ ಆಯ್ತದೆ, ಹೋಗಿ ನೋಡಿದ್ರೆ ನಮ್ಗೆ ಏನೋ ಒಂಥರ ಸಮಾಧಾನ ತಾನೇ. ಸರಿ ಆಯಿತು, ಹೋಗಕ್ಕಾಯ್ತದೆ, ಊಟ ಮಾಡ್ಕೊಂಡು ಸ್ವಲ್ಪವ ಹೋಗು, ಒಂದ್ಸತಿ ಮಕ ತೊಳ್ಕೊ ಬರೋಗು ನೀನು. ಸರಿ ಆಯಿತು ರೀ. ಏನಾಯಿತು ಏನೋ, ನನಗೆ ಬೇರೆ ಭಯ ಆಯ್ತಾ ಕುಂತದೆ. ನೆನ್ನೆಯಿಂದ ಹುಡುಗ ಸಿಕ್ಕಿತ್ತಿಲ್ಲ, ಈಗ ಪೊಲೀಸ್ನವ್ರು ಫೋನ್ ಮಾಡೋರೆ, ಪತ್ತೆ ಹಾಕಿಲ್ಲ ಅಂದ್ರೆ ಏನು ಅರ್ಥ? ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದದ?
ಏ, ಆ ಥರ ಏನಾಗಿರಲ್ಲ, ಸುಮ್ಮನೆ ಇರು ನೀನು, ಏನೇನೋ ಮಾತಾಡಬೇಡ, ಭಯಪಡಿಸ್ಬೇಡ. ನಿಜವಾಗ್ಲೂ ತುಂಬ ಬೇಜಾರಾಗ್ತಾ ಇದೆ ನನಗೂ. ಛೇ, ನಾನು ಎಲ್ಲೋ ನೆಗ್ಲೆಕ್ಟ್ ಮಾಡಿಬಿಟ್ಟು ನೀನು ಅನಿಸ್ತಾ ಇದೆ. ಸಾರಿ ದೀಪು, ಸಾರಿ ಆಯಿತಾ. ನಾನು ಅವಳನ್ನ ಕೆಟ್ಟ ದೃಷ್ಟಿಲಿ ನೋಡಿದ ನಿಜನೇ, ಆ ಪಾಪ ಸುಳ್ಳು ಹೇಳಿಲ್ಲ.
ನಿಜ ಹೇಳಿ, ನೀವೇನಾರ ಅದನ್ನೇನು ಮನ್ಸಲ್ಲಿ ಮಾಡಿಕೊಂಡು ಮಗುಗೆ ಏನಾದ್ರೂ?
ಅಯ್ಯೋ ಏನೇ, ನನ್ನ ಕೊಲೆಗಡ್ಕ ಅನ್ಕೊಬಿಟ್ಟಿದ್ಯಾ ನೀನು? ದೇವ್ರಣ ನಾನು ಏನೂ ಮಾಡಿಲ್ಲ ಕಣೆ. ನನ್ನ ಮೇಲೆ ನಂಬಿಕೆ ಇಲ್ವಾ ದೀಪು ನಿನಗೆ? ನಾನು ಆ ಥರದವನ? ಮೈ ಮೇಲೆ ಕುತ್ಕೊಳ್ಳೋ ಒಂದು ಸೊಳ್ಳೆ ಹೊಡೆಯೋಕ್ಕೂ ಭಯಪಡ್ತೀನಿ, ಅಂಥದ್ರಲ್ಲಿ ನೀನೇನೆ ಈ ಥರ ಎದುರಿಸ್ತೀಯ ನನ್ನ?
ಯಾವ್ದಕ್ಕೂ ಅವಕಾಶ ಆಗ್ಲಿಲ್ಲ ಅಂದ್ಬಿಟ್ಟು ಏನಾರ ಈ ಕೆಲಸ ಮಾಡ್ಗಿಟ್ಬಿಟ್ಟಿದ್ಯಾ, ಮಗಿನ್ಗೆ ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟಿದ್ಯಾ ಅಂತ?
ಪ್ರಾಮಿಸ್ ಇಲ್ಲ, ನಾನು ಏನೂ ಮಾಡಿಲ್ಲ ನಾನು. ಆ ಮಗುನೇ ನಾನು ನೋಡಿಲ್ಲ ನಾನು. ಸುಮ್ಮನೆ ಇಲ್ದೋದೆಲ್ಲ ಮಾತಾಡಬೇಡ ನೀನು. ನನ್ನ ಮೇಲೆ ಅಷ್ಟು ನಂಬಿಕೆ ಅನ್ನೋದು ಇಲ್ವಾ ನಿನಗೆ?
ನೋಡು, ಕೆಲಸ ಇಲ್ದೇ ಸೋಂಬೇರಿಯಾಗಿರ್ಬೋದು ನಾನು, ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳಲ್ಲ ನಾನು. ಹಂಗನ್ಬಿಟ್ಟು ಈ ಥರ ಕೆಲಸ ಎಲ್ಲ ಮಾಡೋಷ್ಟು ಏಡಿ ನಾನಲ್ಲ ಕಣೆ, ಅಂತ ಕೆಟ್ಟವನು ಅಲ್ಲ ನಾನು. ಆ ಮಗು ನಮಗೆ ಬೇರೆ ಮಗು, ಈ ಮಕ್ಕಳು ಅಂದರೆ ಎಲ್ರಿಗೂ ಮಕ್ಕಳಿದ್ದಾಗೆ ತಾನೆ. ಆ ಥರ ನಾನು ಮಾಡಿಲ್ಲ. ನಿಜವಾಗ್ಲೂ ನೀನು ಸುಮ್ಮನೆ ನನ್ನ ಬಗ್ಗೆ ಇಲ್ದೋದ್ರೆ ಅನ್ಕೋಬೇಡ ನೀನು. ನಾನು ಕೆಲಸ ಮಾಡಲ್ಲ, ಸೋಂಬೇರಿ ಅನ್ನೋದು ಮಾತ್ರ ನಿಜ. ಅಷ್ಟು ಬಿಟ್ಟರೆ ಇಲ್ದೋದ್ರೆ ನಾನು ಒಪ್ಕೊಳಕ್ಕಾಗುತ್ತಾ ಹೇಳು ನೀನೇನೆ?
ನನಗೆ ಬೇರೆ ಭಯ ಆಯ್ತಾ ಕುಂತದೆ. ನೆನ್ನೆಯಿಂದ ಸಿಕ್ಕಿದ್ದಿಲ್ಲ, ಈಗ ಸಿಕ್ಕಿರೋದು ಮಗ ಸಿಕ್ಕಿದದೋ ಇಲ್ಲ ಯಾವ್ದಾದ್ರು ಪಾಪು ಹೆಣ ಸಿಕ್ಕಿದದೋ ಅಂತ ಭಯ ಆಯ್ತದೆ. ಅದಕ್ಕೆ ಊಟ ಮಾಡ್ಸೋದು ಅಂದ್ಬಿಟ್ಟು ಅವಳಿಗೆ ಊಟ ಮಾಡಿಸ್ತಿರೋದು, ಒಂದು ತಿನ್ಕೊಬಿಡ್ಲಿ ಅಂತ.
ನೋಡು, ಆ ಥರ ಏನಾಗಿರಲ್ಲ, ನೀನೇನು ತಲೆಗೆಡ್ಸ್ಕೋಬೇಡ. ಬೇಗ ಹೋಗ್ಬಿಟ್ಟು ಬರೋಗಿ ನೀವು.
ನೀವು ಬನ್ನಿರಿ.
ಇಲ್ಲ ಕಣೆ, ನನಗೆ ಯಾಕೋ ಭಯ ಆಗ್ತಾಯಿದೆ. ಪಾಪ ಮಗುನ, ಅಷ್ಟು ಮುದ್ದಾಗಿರೋ ಮಗು ಅಳೋದು ನೋಡೋಕ್ಕಾಗಲ್ಲ ನನಗೆ, ನನಗೆ ಬೇಜಾರಾಗುತ್ತೆ. ದಯವಿಟ್ಟು ಹೋಗ್ಬಿಟ್ಟು ಬನ್ನಿ ನೀವೇನೆ, ಆಯಿತಾ? ಹೋದ ತಕ್ಷಣ ಫೋನ್ ಮಾಡು, ಅಲ್ಲಿ ಪರಿಸ್ಥಿತಿ ನೋಡಿಕೊಂಡು.
ಸರಿ ರೀ, ಆಯಿತು, ಮಾಡ್ತೀನಿ. ನಾನು ತಿನ್ಸ್ಲಾ ಊಟನ? ಬೇಡ, ನಾನು ತಿಂತೀನಿ. ಇಲ್ಲ, ಇಷ್ಟೊಂದು ಬೇಡ ನನಗೆ, ಒಂದು ಸ್ವಲ್ಪ ಬೇಕು. ನನಗೆ ಈಗ ಊಟದ ಅವಶ್ಯಕತೆನೇ ಇಲ್ಲ. ನನ್ನ ಮಗನ ನೋಡಿದ್ರೆ ನನಗೆ ಹೊಟ್ಟೆ ತುಂಬ್ಕೊತಿತ್ತು. ನಾನು ಯಾಕೆ ಹಿಂಗೆ ಇದು ಮಾಡ್ತಾ ಇದ್ದೀರಿ ನೀವು? ನನಗೆ ಈಗ ಊಟ ಬೇಕಾಗಿತ್ತಿಲ್ಲ ನನಗೆ.
ನಿಖಿತ್ ಅವರೇ, ಊಟ ಮಾಡಿ ನೀವು. ನೆನ್ನೆ ಬೆಳಿಗ್ಗೆ ತಿಂದಿರೋದು, ಇಷ್ಟೊತ್ತಾದರೂ ಇನ್ನೂ ತಿಂದಿಲ್ಲ ಅಂದರೆ ಆರೋಗ್ಯದ ಗತಿ ಏನು ನಿಮಗೆ? ಧೈರ್ಯ ತಂದ್ಕೊಂಡು ನೀವು ತಿನ್ನಿ. ನೀವು ನೀವು ಬೇಜಾರು ಮಾಡ್ಕೋಬೇಡಿಯಪ್ಪ, ನೀವು ಹೊಟ್ಟೆ ತುಂಬ ತಿನ್ನಿ ನೀವು.
ತಗೊಳ್ಳೆ, ತಗೋ ತಿನ್ನು. ಲೇ, ನನ್ನ ಮಗನಿಗೆ ಏನೂ ಆಗಿರಕ್ಕಿಲ್ಲ ತಾನೇ? ನನ್ನ ಮಗ ಚೆನ್ನಾಗಿರ್ತಾನೆ ತಾನೇ? ಹೇಳೆ, ಹೇಳು ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೋತೀನಿ, ದಯವಿಟ್ಟು ಹೇಳು ನೀನು. ನನಗೆ ಭಯ ಆಯಿತು ನನಗೆ. ಏನೂ ಆಗಲ್ಲ ಕಣೆ ಪಾಪನಿಗೆ, ತುಂಬ ಚೆನ್ನಾಗಿರ್ತಾನೆ, 100 ವರ್ಷ ಸೂಪರಾಗಿರ್ತಾನೆ. ನಾನು ಭರವಸೆ ಕೊಡ್ತೀನಿ, ನನ್ನ ಮಾತು ಮೇಲೆ ನಂಬಿಕೆ ಅದೆಲ್ಲ ನಿನಗೆ. ನಿನಗೆಲ್ಲ ಅನ್ಕೋಬೇಡ ಏನುವೆ. ಊಟ ಮಾಡು ನೀನು, ಊಟ ಮಾಡು. ನೀನು ಒಂದು ಸ್ವಲ್ಪ ಊಟ ಮಾಡ್ಕೊ, ಬೇಗ ಹೋಗೋಣ, ಟೈಮ್ ಆಯ್ತದೆ. ನನ್ನ ಮಗನ ಕರ್ಕೊ ಬರಬೇಕು. ಪ್ಲೀಸ್ ಕಣೆ, ನಿಂದ ಅಮ್ಮಯ್ಯ ಅಂತೀನಿ, ನೀನು ಊಟ ಮಾಡ್ಕೊ ಬೇಗ, ಟೈಮ್ ಮಾಡೋದು ಬೇಡ, ಬೇಗ ಬೇಗ ಹೋಗೋದ. ಹ್ಞೂ ಸರಿ ಆಯಿತು, ಊಟ ಮಾಡು, ಊಟ ಮಾಡಿ ಈಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.